ಕ್ರಿಸ್ತರ ಮಧುರ ನಾಮದಿಂದ ನಿಮಗೆಲ್ಲರಿಗೆ ನಾನು ವಂದನೆ ತಿಳಿಸುವನಾಗಿದ್ದೇನೆ. ಪ್ರೀತಿಯ ಮಕ್ಕಳೇ, ಈ ಲೋಕದಲ್ಲಿ ಜೀವಿಸುವಂತ ಪ್ರತಿಯೊಬ್ಬರಿಗೆ ಒಂದಿಲ್ಲ ಒಂದು ಕೊರತೆಗಳು, ಒಂದಿಲ್ಲ ಒಂದು ಸಮಸ್ಯೆಗಳು, ಒಂದಿಲ್ಲ ಒಂದು ವ್ಯಾಧಿಗಳು ಬರುವುದಾಗಿದೆ. ಯಾಕಂದ್ರೆ ಈ ಲೋಕದಲ್ಲಿ ಅನೇಕ ಜನಗಳು ಹಣದಿಂದ ಅವರು ತುಂಬಾ ಕಷ್ಟಕ್ಕೆ ಒಳಗಾಗ್ತಾರೆ. ಯಾಕಂದ್ರೆ ಎಷ್ಟು ಹಣ ಸಂಪಾದಿಸಿದರೂ ಹಣ ನಿಲ್ಲುವುದಿಲ್ಲ. ಅದಕ್ಕೋಸ್ಕರ ಪ್ರಿಯರಾದ ದೇವರ ಮಕ್ಕಳು, ದೇವರ ವಾಕ್ಯದಲ್ಲಿ ನೋಡುವಾಗ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 68ನೇ ಅಧ್ಯಾಯದ 8ನೇ ವಚನದಲ್ಲಿ, ನಿನ್ನ ದವಸವನ್ನು ನಿನ್ನ ಶತ್ರುಗಳ ಆಹಾರಕ್ಕೆ ಇನ್ನು ಕೊಡಲೇ ಕೊಡೆನು. ಪ್ರೀತಿಯ ಮಕ್ಕಳೇ, ದೇವರ ವಾಕ್ಯ ನಮಗೆ ನಿಮಗೆ ಸ್ಪಷ್ಟವಾಗಿ ತಿಳಿಸಲ್ಪಡ್ತಾ ಇದೆ. ಯಾರು ಆತನು ದೇವರಲ್ಲಿ ಭಯಭಕ್ತಿ ಇರುವುದಿಲ್ಲ, ಯಾರು ದೇವರ ವಾಕ್ಯದಲ್ಲಿ ಇರುವುದಿಲ್ಲ, ಅವರಿಗೆ ಕಷ್ಟಗಳು ಸಂಕಷ್ಟಗಳು ಬರುವುದಾಗಿದೆ ಅಂತ ನೋಡ್ತೇವೆ. ನಮಗೆ ಶತ್ರುಗಳು ಅಂದ್ರೆ ನಮಗೆ ಸೈತಾನನು ಶತ್ರುವಾಗಿದೆ ಅಂತ ನೋಡ್ತೇವೆ ಪ್ರಿಯರಾದ ದೇವರ ಮಕ್ಕಳು. ಯಾಕಂದ್ರೆ ಸೈತಾನನು ನಮಗೆ ವ್ಯಾಧಿ, ಸಂಕಷ್ಟಗಳು, ಸಮಸ್ಯೆಗಳು ಬರುವುದಾಗಿದೆ ಅಂತ ನೋಡ್ತೇವೆ. ಯಾಕಂದ್ರೆ ಅನೇಕ ಜನಗಳು ರೋಗಗಳು ಬಿದ್ದು ಅವರು ಹಾಸ್ಪಿಟಲ್ ದುಡ್ಡು ವ್ಯರ್ಥ ಮಾಡ್ತಾರೆ. ಮತ್ತೆ ಸಾಲದಿಂದ, ಒಂದು ಸಮಸ್ಯೆದಿಂದ ಅವರು ಬಿದ್ದು ಅವರಿಗೆ ಸಾಲದ ಸಮಸ್ಯೆಗಳು ಇರ್ತವೆ. ಅವರು ದುಡ್ಡು ಅವರಿಗೆ ನಿಲ್ಲುವುದಿಲ್ಲ ಅಂತ ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳೇ, ನಾವು ನೋಡ್ತೇವೆ, ಗಿದ್ಯೋನ ಕಾಲದಲ್ಲಿ ನಾವು ಸತ್ಯವೇದದಲ್ಲಿ ನೋಡುವಾಗ ಅಲ್ಲಿ ಗಿದ್ಯೋನ ಕಾಲದಲ್ಲಿ ಇರುವಂತಹ ಎಲ್ಲ ಇಸ್ರಾಯೇಲರು ಅವರು ಹೊಲವನ್ನು ಕೆಲಸ ಮಾಡ್ತಾ ಇದ್ದರು, ಗದ್ದೆಯನ್ನು ಮಾಡ್ತಾ ಇದ್ರು. ಮಾಡಿದಾಗ ಅವರ ಬೆಳೆಯನ್ನು ಬಂದಾಗ ಬೇರೆ ದೇಶದ ಶತ್ರುಗಳು ಬಂದು ಅವರನ್ನು ಓಡಿಸಿ ಆ ಬೆಳೆಯನ್ನು ತೆಕ್ಕೊಂಡು ಹೋಗ್ತಾ ಇದ್ರು. ಯಾಕೆ ಹೋಗ್ತಾ ಇದ್ದಾರೆ ಅಂದ್ರೆ ಅವರು ಪರಿಶುದ್ಧದಲ್ಲಿ ಜೀವಿಸ್ತಾ ಇದ್ದಿಲ್ಲ, ಅವರು ದೇವರ ವಾಕ್ಯದಲ್ಲಿ ಜೀವಿಸ್ತಾ ಇದ್ದಿಲ್ಲ, ಅವ್ರ ಮನಸ್ಸು ಬಂದ ಹಾಗೆ ಅವರು ಜೀವಿಸ್ತಾ ಇದ್ರು. ಅದಕ್ಕೋಸ್ಕರನೇ ದೇವರೇ ಆ ಕೆಲಸವನ್ನು ಮಾಡ್ತಾ ಇದ್ದನ್ನು ನೋಡ್ತೇವೆ. ಪ್ರಿಯರಾದ ಇವತ್ತಿನ ದಿನ ಪ್ರಿಯರಾದ ದೇವರ ಮಕ್ಕಳೇ, ನೀವು ನಿಮ್ಮ ಕುಟುಂಬದಲ್ಲಿ ನೀವು ಪರಿಶುದ್ಧರಾಗಿ ಜೀವಿಸ್ತಾ ಇಲ್ಲ, ನೀವು ನೀತಿವಂತರಾಗಿ ಜೀವಿಸ್ತಾ ಇಲ್ಲ, ದೇವರ ವಾಕ್ಯದಲ್ಲಿ ಜೀವಿಸ್ತಾ ನೀವು ಜೀವಿಸ್ರಿ. ಆವಾಗ ಜೀವಿಸಿದಾಗ ನಿಮ್ಗಿರುವಂತಹ ಸಾಲದ ಸಮಸ್ಯೆ ಇರಲಿ, ನಿಮ್ಗಿರುವಂತಹ ಆರೋಗ್ಯದ ಸಮಸ್ಯೆ ಇರಲಿ, ಹಣದ ಕೊರತೆಗಳಿರಲಿ, ಅವೆಲ್ಲವೂ ದೇವರು ದೂರ ಮಾಡ್ತಾನೆ. ಯಾಕಂದ್ರೆ ದೇವರು ನಮ್ಮನ್ನು ಆತನ ವಾಕ್ಯದಲ್ಲಿ ಹೇಳ್ತಿರುವಾಗ, ನಿನ್ನ ದವಸವನ್ನು ನಿನ್ನ ಶತ್ರುಗಳ ಆಹಾರಕ್ಕೆ ಇನ್ನು ಕೊಡಲೇ ಕೊಡೆನು. ಯಾಕಂದ್ರೆ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಇವತ್ತಿನ ದಿನ ಶತ್ರು ಕೈಯಲ್ಲಿ ನಮಗೆ ಒಪ್ಪಿಸಿದ ಶತ್ರು ಅಂದ್ರೆ ಸೈತಾನ ಆಗಿದ್ದಾನೆ ಅಂತ ನೋಡ್ತೇವೆ ಪ್ರಿಯರಾದ ದೇವರ ಮಕ್ಕಳೇ. ಹೌದು ಪ್ರಿಯರಾದ ದೇವರ ಮಕ್ಕಳೇ, ನೀವು ದೇವರ ಕೈಯಲ್ಲಿ ಒಪ್ಪಿಸ್ರಿ. ಆವಾಗ ಶತ್ರು ಕೈಯಲ್ಲಿ ದೇವರು ನಿಮಗೆ ಆಹಾರವನ್ನು, ನಿಮ್ಮ ಒಂದು ಹಣವನ್ನು ವ್ಯರ್ಥ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ನೋಡ್ತೇವೆ. ಈ ವಾಕ್ಯಗಳು ದೇವರು ನಿಮಗೆ ಆಶೀರ್ವಾದ ಮಾಡಿ.